ಅಣ್ಣ ಊಟಣ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಊಟ ಏನು? ಏನ್ ಊಟ? ಏನ್ ಊಟ?
ಚಪಾತಿ.
ನಿಮ್ಮಿಂದಾನೆ ದೇಶ ಹಾಳಾಗ್ತಿರೋದು. ಹೋಗ್ರ ಪೊರ್ಕಿ ನನ್ ಮಕ್ಕಳ್ರ.
ಚಪಾತಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಚಪಾತಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಚಪಾತಿ. ಚಪಾತಿ.
అయిందా? బాగైందా? ప్రతిదానికి ఓవర్ ఎక్స్ప్రెషన్.
ಚಪಾತಿ.
ಏನ್ ಚಪಾತಿ?
ಏನ್ ಚಪಾತಿ?
ಇವ ಯಾರೇ?
ಏನ್ ಚಪಾತಿ? ಅಂದ್ರೆ ಏನು?
ಅಂದ್ರೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಂದ್ರೆ ಏನು?
ఇంత టాలెంటెడ్ ఉన్నావు.
ಅಂದ್ರೆ ಏನು?
ಏನೇನು?
ಗನ್ನೆತ್ತಾರ.
ಅಂದ್ರೆ ಏನು? ಏನಂದ್ರೆ?
ಏನಂದ್ರೆ?
వెంటనే ఫస్ట్ నీకే చెప్తాను.
ಏನಂದ್ರೆ?
ಗೊತ್ತಿಲ್ಲ.
ಅಂದ್ರೆ ಏನು ಗೊತ್ತಿಲ್ಲ. ಅಂದ್ರೆ ಏನು ಗೊತ್ತಿಲ್ಲ.
ఈ మాత్రం దానికి నన్ను సలహా అడగడం ఎందుకు?
ಯಾಕೆ? ಏನ್ ಏನ್? ಏನ್?
ಊರಿಗೆ ಹೋಗ್ಬೇಕ್ರೆ?
ಹೋಗ್ಬೇಕು.
ಗನ್ನೆತ್ತಾರ.
ಊರಿಗೆ ಹೋಗ್ಬೇಕ್ರಿ?
ಇವನೇನ್ ಮಕ್ಕ ಹೇಳ್ತೀನಿ ಇಟ್ಕೊಂಡವನೆ.
ಊರಿಗೆ ಹೋಗ್ಬೇಕ್ರಿ? ಯಾವ ಊರಿಗೆ?
ಯಾರು?
ನೀವು?
ಒಳಗಡೆ ಹೋಗ್ಬೇಕು.
మస్తు షేడ్స్ ఉన్నారా నీలా.
ಅಣ್ಣ ಯಾವ ಊರಣ್ಣ?
ఏంటి మమ్మీ ఎవడీడు?
ಮೆಡ್ರಾಸ್. ಮಡ್ರಾಸ್.
అయిందా? బాగైందా?
ಅಷ್ಟು ಅಷ್ಟು.
నీ అమ్మ చెత్త నా కొడక.
ಅಷ್ಟು ಅಷ್ಟು.
మీ అమ్మ నాన్న చూశారనుకో నా కొడక రే, నీకు పిల్లని కూడా ఇవ్వరు రే ఎవరు.
ಅಷ್ಟು ಅಷ್ಟು.
ಅಂದ್ರೆ
ఏ
ಅಂದ್ರೆ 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 ಅಂದ್ರೆ
ಅಂದ್ರೆ
ಅಂದ್ರೆ
ಏನಿಲ್ಲಪ್ಪ, ಬಡವರಪ್ಪ, ಇಸ್ಕೊಂತೀವಿ ಅಂತ ನಿನ್ ಫೋಟೋ.
ಅಣ್ಣ, ನಾವು ಬಡವರು.
Why why?
ನಾವು ಬಡವರಪ್ಪ.
నాకు గన్నెత్తారా?
ನಾವು ಸಾಹುಕಾರಲ್ಲಪ್ಪ. ಓ, ಸಾಹುಕಾರ ಅಲ್ಲವಾ?
ನಾವು ಕೂಡ ಬಡವರಪ್ಪ.
అరే నీ అబ్బా.
ನಾನೇನ್ ಮಾಡ್ಬೇಕು?
అయిందా? బాగైందా? ప్రతిదానికి ఓవర్ ఎక్స్ప్రెషన్.
ನಾವು ಬಡವರಪ್ಪ.
ಇವಾಗ ನಾನೇನ್ ಮಾಡ್ಬೇಕು?
చెప్పను బ్రదర్.
ఎందుకు?
ಡ್ಯಾನ್ಸ್ ಆಡು.
ನೀನ್ ಡ್ಯಾನ್ಸ್ ಆಡು.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು
ಏನಂತೀರ?
ಅಷ್ಟೇ.